ನೋಡು ಅದೃಷ್ಟ, ನೆನ್ನೆಸ್ಲೇನೆ ಅಪ್ಪ ಹೇಳ್ದಟ್ಗೆ ಹೋಗಿ ಪೈಪ್ ಸರಿ ಮಾಡಿ ಬಂದಿದ್ದೀನಿ. ತಿರ್ಗಾ ಒಡಾಕಿದ್ದಾರೆ. ಯಾರು ಒಡಾಕ್ಯವ್ರೆ ಎಂಬುದು ಗೊತ್ತೇ ಇಲ್ಲ. ಏ ಹೋಗು, ನನಗಂತೂ ತುಂಬ ಬೇಜಾರಾಗ್ಬಿಟ್ಟೈತಿ. ಯಾರು ಮಾಡ್ತಾರೆ ಅದನ್ನು? ತಿರ್ಗಿ ತೆಗೆದು ಅದನ್ನೆಲ್ಲ ಪೈಪೆಲ್ಲ ಕೊಯ್ದು ಜೋಡಿಸಿ ಈ ಪ್ಯಾಚ್ ಹಾಕೋ ಕೆಲಸ ಐತಲ್ಲ, ಅದನ್ನ ಮಾಡೋಕ್ಕಾಗಲ್ಲ ನನಗೆ. ಏ ಹೋಗು, ಯಾರು ಮಾಡ್ತಾರೆ ಅನ್ನಿಸ್ತೈತೆ. ಹೋಗತ್ಲಾಗ ನನಗಂತೂ ಮಾಡೋಕ್ಕಾಗಲ್ಲಮ್ಮ, ಬೇಜಾರಾಗೈತೆ. ಹ್ಞೂ, ಯಾರು ಮಾಡ್ತಾರೆ ಅನ್ನಿಸ್ತೈತೆ. ಹ್ಞೂ, ಮಾಡೋಕ್ಕಾಗಲ್ಲಮ್ಮ, ನನಗೆ ಮಾಡೋಕ್ಕಾಗಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ, ಅದನ್ನು ಯಾರು ಮಾಡ್ತಾರೆ ಹೇಳು? ಪ್ಯಾಚ್ ಹಾಕೋ ಕೆಲಸ ಮಾಡಬೇಕಂದ್ರೆ ಎಂಥವ್ರಿಗೂ ಬೇಜಾರಾಗುತ್ತೆ ಆಗ್ಲಲ್ಲನ.
ಯಾರು ಮಾಡ್ತಾರೆ ಅಂತ ಕಂಡಿಡ್ಬಿಟ್ಟು ಸರಿಯಾಗಿ ಇದು ಮಾಡಬೇಕು. ಬೆಳ್ಕೊಂಡು ತಿಂತಾರಲ್ಲ, ಚೆನ್ನಾಗಿ ಆದಾಯ ಬಂತಲ್ಲ, ಅದಕ್ಕೆ ಎಲ್ಲರಿಗೂ ಒಟ್ಟೂರಿ. ಅಯ್ಯೋ ಚೆನ್ನಾಗಿ ಬಂತಲ್ಲಪ್ಪ ಆದಾಯ ಅಂತೇಳಿ ಒಟ್ಟೂರಿ. ಅದು ಯಾರು ಮಾಡ್ತಾರೆ ಏನು ಅಂತ ತಿಳ್ಕೊಬೇಕು.
ಅದೇ ಮತ್ತು ಸಂಜೆಗೆ ಹೇಳ್ತೀನಿ. ಸಂಜೆ ನೀನು ಅಲ್ಲಿ ಕಾವಲಿರಲ್ಲ, ತೀರಾ 200ಅಲ್ಲ 300ಅಲ್ಲ 500ಅಲ್ಲ 1000 ಆಗಲಿ ಕೊಡ್ತೀನಿ, ಅಲ್ಲಿರು ಕಾತ್ಕೊಂಡು ಅಂತ ಹೇಳ್ತೀನಿ. ಹ್ಞೂ, ರಾತ್ರಿ ಟೈಮ್ನಾಗೆ ಕಳಿಸ್ತೀನಿ. ಹ್ಞೂ, ಇಲ್ಲಾಂದ್ರೆ ನಾನು ಅವನು ಇಬ್ಬರು ಹೋಗ್ತೀವಿ. ತೀರಾ ಅವ್ನಿಗೊಂದು 500 ರೂಪಾಯಿ ಕೊಡ್ತೀನಿ ಬಾರ ಅಂತ. ಪಾಪ ಅವನು ಇವಾಗ ಅವನು ಬಿಟ್ಟು ಬರಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕಾಗಿ ಹ್ಞೂ ಇವತ್ತು ರಾತ್ರಿಗೆ ಹೋಗ್ಬೇಕು. ಹೋಗಿ ರಾತ್ರಿ ಟೈಮ್ನಾಗ ಒಡಾಕ್ತಾಯಿದ್ದಾರೆ ಅದನ್ನು. ನಾವು ಹಗ್ಲತ್ತೆಲ್ಲ ನಾವು ಸರ್ ಮಾಡೋದು, ಅವ್ರು ಒಡಾಕೋದು. ಇವ ಅಪ್ಪ ನನ್ನ ಮೇಲೆ ಗಲಾಟೆ ಮಾಡುತ್ತಿ, ನೀನು ಹಿಂಗೆ ಕಾಣಲ್ಲ ಹಿಂಗೆ ಕಾಣಲ್ಲ, ನೀನು ಮಾಡಲ್ಲ ಕಾಣಲ್ಲ, ಅವ್ನು ನಮ್ಮನ್ನು ನಂಬ್ತಾನೆ ಅಂತ. ಅವನು ಅಂತ ಅನ್ಕಂಡು ನಾನು ಅವನೇನಾನ ಮಾಡ್ಬೋದೇನ ಅಂತ ನಾನು ಅನ್ಕೊಂಡೆ ಟೀರಿ. ಅವನು ಏನು ಮಾಡಲ್ಲ ಟೀರಪ್ಪ. ಹ್ಞೂ, ಅವನು ಏನೋ ಹಂಗೆ ಮಾಡೋ ಅಂತವನಲ್ಲ. ಅದು ಯಾರು ಮಾಡ್ತಾರೆ ಅಂಬೋದು ಗೊತ್ತಿಲ್ಲ ನನಗೆ. ನಾನು ಕಂಡಿಡ್ಬೇಕು ಅದು ಯಾರು ನನ್ನ ಮಕ್ಳು ಮಾಡ್ತಾರೆ ಎಂಬ ಸಿಗೆ ಬೀಳ್ಬೇಕು, ಅವಾಗ ಮಾತಾಡ್ತೀನಿ ನಾನು. ಇವಾಗ ಮಾತಾಡಲ್ಲ. ಹ್ಞೂ, ಚೆನ್ನಾಗಿ ಲಾಭ ಬಂತಲ್ಲ, ಅದಕ್ಕೆ ಒಟ್ಟು ಹುರ್ಕೊಂತಾರೆ ನನ್ನ ಮಕ್ಕಳು.
ನೋಡಿ ಹೇಳೋಣ. ಹ್ಞೂ, ಸಂಜಂತಾಗೆ ಮಾತಾಡೋಣ, ಸಂಜೆಗೆ ಹೇಳೋಣ. ಹೇಳ್ಬಿಟ್ಟು ನೀನು ಅವರು ರಾತ್ರಿ ಟೈಮ್ ಹೋಗಿರಿ ಅಂತಿ. ಹ್ಞೂ, ಹೋಗಿ ಇಬ್ಬರು ಅಲ್ಲಿ ಕಾತ್ಕೊಂಡು ಕೂತ್ಕೊಂಡ್ರೆ ಗೊತ್ತಾಗುತ್ತೆ, ರಾತ್ರಿ ಹೊತ್ನಾಗ ನನ್ನ ಮಕ್ಳು ಬರ್ತಾರೆ ಆಡಾಕ್ತಾರೆ ಅಂತ.
ಅದೇ ಮಾತಾಡೋಣ ಬಾ, ಹೋಗೋಣ ಅವ್ರ ಮಂತಕ್ಕೆ ಹೋಗಿ ಮಾತಾಡೋಣ.
ಏ ಮಾಡ್ಕೊಂಡು ತಿಂಬರ್ಗೆ ಗಳಪ್ಪ ಇಂಥದ್ದು ಯಾವುದಾದ್ರೂ ಒಂದು ಕೆಣಕಿ ತಪತಿ ಮಾಡೋ ಅಂಥ ಜನಗಳು ಜಾಸ್ತಿ ಬಿಡು. ಏನೋ ಮಾಡ್ತಾರಲ್ಲ, ನಾವೇನೋ ಅವ್ರಿಗೆ ಕೊಡಂಗಿದ್ದೀವಿ ಇಕ್ಕಂಗಿದ್ದೀವಿ ಅಂಬ ಅಂಥ ಜನ ಒಳ್ಳೆ ರೀತಿ ಯೋಚನೆ ಮಾಡೋ ಅಂಥವ್ರು ಯಾರೂ ಇಲ್ಲ. ಬರೀ ಹಿಂಗೆ ಮಾಡೋ ಅಂಥವ್ರೇನೆ.
ಅದೇ ಚೆನ್ನಾಗಿ ಲಾಭ ಬಂತಲ್ಲ ಅದೃಷ್ಟ, ಚೆನ್ನಾಗಿ ಲಾಭ ಬಂತು ಅಂಬೋದು ಹೊಟ್ಟೆ ಉರಿ ಅಷ್ಟೇ. ಹ್ಞೂ, ಚೆನ್ನಾಗಿ ಲಾಭ ಬಂತಲ್ಲಪ್ಪ ಇವ್ರಿಗೆ ಅಂತ ಹೇಳಿ ಒಟ್ಟೂರಿಗೆ ಹಿಂಗೆ ಮಾಡ್ತಾರೆ. ಹ್ಞೂ, ಒಟ್ಟೂರಿಗೆ ಹಿಂಗೆ ಮಾಡೋದು ಬಾ. ಹ್ಞೂ, ಅವರು ಒಂದಲ್ಲ ಒಂದಿನ ಸಿಗೆ ಬೀಳ್ತಾರೆ. ಹ್ಞೂ, ಹೆಂಗಾದ್ರೂ ಮಾಡಿ ಹೆಂಗೆಲ್ಲ ವಡಾಕಿದ್ರೆ ಅವರಿಗೆ ರಿಸ್ಕ್ ಆದರೆ ನೀರು ಇಕ್ಕೋಕ್ಕಾಗಲ್ಲ, ಎಲ್ಲ ಒಣಗೋಗುತ್ತೆ ಅಂತ ಹೇಳಿ ಮಾಡ್ತಾರೆ.
ಉಣ್ಬರಮ್ಮ, ಮುದ್ದೆ ಕೊಟ್ಟೈನಿ, ಸುಡು ಸುಡ ಮುದ್ದೆನ ಉಣ್ಬಿಡ್ಬೇಕು ನೀನು. ಸುಮ್ಮನೆ ಮನಿಕೊಂಡ್ರೆ ಆಗಲ್ಲ, ಎದ್ದು ಒಂದು ಹೆಣ್ಣು ಮುದ್ದೆ ಉಣ್ಬೇಕು. ಅದು ಇದು ತಿನ್ನಬೇಡ ನೀನು, ತಿನ್ಕೊಡ್ದು ಚಾಕ್ಲೇಟು ಬಿಸ್ಕತ್ತು ಇಂಥದ್ದೆಲ್ಲ ಮುಟ್ಕೊಡ್ದು. ಅನ್ನ ಮುದ್ದೆ ಹಣ್ಣು ಹಂಪ್ಲು ಅಷ್ಟೇ. ಅನ್ನ ಮುದ್ದೆ ಉಣ್ಣು, ಒಂದು ಸೇಬು ಕೊಯ್ಕೊಂಡು ತಿನ್ನು, ಒಂದು ದಾಳಿಂಬೆ ಹಣ್ಣು ತಿನ್ನು, ಒಂದು ಕಿತ್ಳೆ ಹಣ್ಣು ತಿನ್ನು, ದ್ರಾಕ್ಷಿ ತಿನ್ನು, ಎಲ್ಲ ಒಂದೊಂದು ಹಣ್ಣು ತಿಂದ್ಬಿಡು. ಅಷ್ಟೇ. ನೀನು ಚಾಕ್ಲೇಟು ಕುರ್ಕುರೆ ಬಿಸ್ಕತ್ತು ಇವನ್ನೆಲ್ಲ ತಿನ್ನಬೇಡ ಯಾವಾಗಲ. ಏನೋ 2 ದಿನಕ್ಕೆ ಒಂದು, ಒಂದು ದಿನಕ್ಕೆ ಒಂದು ಚಾಕ್ಲೇಟು ಆ ಥರ ಬಾಯ್ಗೆ ಹಾಕ್ಕೊಂಬಂದು ತಿಂಗಿ. ನಿಂಬೆ ಹುಳಿ ಪೆಪ್ರಮೆಂಟ್ ತಂದಿಕ್ಕೇನಲ್ಲ, ಯಾವ ದಿನ ಒಂದಾದರೂ ತಿನ್ನು, ಇಲ್ಲ 2 ದಿನಕ್ಕೆ ಒಂದಾದ್ರು ತಿನ್ನು.
ತಿನ್ನಬೇಡ, ಅಲ್ಲೆಲ್ಲ ಉಳ್ಕಲ್ಲಾಗ್ಯಾವೆ.
ನನಗೆ ಅಲ್ಲೂ ನೋಯ್ತೈತಿ. ಹ್ಞೂ, ಇಲ್ಲೆಲ್ಲ ನಾ ಕಾಪಾಡೆಲ್ಲ ನಾವು ಆಡ್ತ ಬಂದಂಗೆ ಆಗ್ತೈತಿ.
ಅದಕ್ಕೆ ಮತ್ತೆ ಉಳ್ಕಲ್ಲಾಗ್ಯಾವ ನೋಡು. ಅಲ್ಲೆಲ್ಲ ನಾ ಸರ್ ಮಾಡಿಸ್ಕೊಂಡು ಸಿಮೆಂಟ್ ಮಾಡಿಸ್ಕೊಂಬರೋಣ ಅನ್ಕಂಡೆ. ಚಾಕ್ಲೇಟು ಅಂಥವೆಲ್ಲ ತಿಂದು ತಿಂದು ನೋಡಿ ಹೆಂಗಾಗೈತಿ. ಅಲ್ಲ ನೋಡು ಹೆಂಗೆ ಅಲ್ಲೆಲ್ಲ ಹೆಂಗಾಗ್ಯಾವ ನೀನು, ನಾವು ನೋಡಕ್ಕೆ ಸರ್ ಬರೋಲ್ಲ. ಹಾಂ, ಅದಕ್ಕೆ ಮತ್ತೆ ತಿನ್ಬೇಡ ಹಂಗೆ ಇಪ್ಪಟ್ಟು. ಹ್ಞೂ, ಇಪ್ಪಟ್ಟು ಸುಮ್ಮನೆ ಮುದ್ದೆ ಉಣ್ಣು ಬಾ. ಸುಡ ಮುದ್ದೆನ ಕಟ್ಟೀನಿ, ಸುಡ ಮುದ್ದೆನು ಉಣ್ಮಗ. ಹ್ಞೂ, ಇವಾಗ ಅವರೆಕಾಳು ಸಾರು ಮಾಡೀನಿ. ಹ್ಞೂ, ಅವರೆಕಾಯಿ ತಂದು ಅವರೆಕಾಯಿ ಸಾರು ಮಾಡೀನಿ, ಚೆನ್ನಾಗೈತಿ. ಹ್ಞೂ, ಉಣ್ಣು ಬಾ.
ಎಂತೆಂಥ ಜನಗಳಿರ್ತಾರಪ್ಪ, ಥು, ಬೇಜಾರಾಗ್ತೈತೆ ನೆನೆಸ್ಕೊಂಡ್ರೆ. ಇದೊಂದು ಸಂಜು. ಹ್ಞೂ ಸಂಜು, ಏನೋ ಮಾತಾಡ್ಬೇಕಾಯ್ತಪ್ಪ, ಅದಕ್ಕೆ ಬಂದ್ವಿ.
ಬರ್ರಿ ಮಾತಾಡಿ ಅಂತೆ, ಫಸ್ಟ್ ಉಣ್ ಬರ್ರಿ. ಹ್ಞೂ, ಅವರೆಕಾಳು ಸಾರು ಮಾಡಿ ಮುದ್ದೆ ಮಾಡಿ ನೀವು ಉಣ್ ಬರ್ರಿ.
ನೀನು ಮಾಡ್ದೇನು?
ನಾನೇ ಮಾಡ್ದೆ ಅಮ್ಮ, ಯಾಕೆ ಎದ್ದಳಂಗಿಲ್ಲ ಏನಿಲ್ಲ, ಅದಕ್ಕೆ ಅತ್ತ ನಾನೇ ಮಾಡ್ದತ್ತ. ಹ್ಞೂ, ಇವಳು ಪಾಪ ಮಾಡೋಕ್ಕೆ ತಡ್ರಸಾಡ್ತಾಳೆ, ಅದಕ್ಕೆ ನಾನೇ ಮಾಡಿ ಮುದ್ದೆ ಮಾಡಿಬಿಟ್ಟು. ಹ್ಞೂ, ಯಾಕೆ ನಾನು ಬೊತ್ಕೈತಿ?
ಹ್ಞೂ, ಬೊತ್ಕೈತೆ ನೆನ್ನೆಸ್ ಪಾಪ. ನಮ್ಮ ಮಾಮನೂ ಯಪ್ಪ ಜಗಳ ಮಾಡ್ಕೊಂಡ್ರು. ನಮ್ಮ ಮಾಮ ಚಿಟ್ಟಾತು ನೋಡು, ಪೈಪೆಲ್ಲ ಹೊಡೆದೈತೆ, ಅದನ್ನ ಹಾಕಿಲ್ಲ, ನೆನ್ನೆ ಸಿಂದಾಲು ನೀರೆಲ್ಲ ಹಂಗೆ ಹೋಗ್ತವೆ ಅಂತೇಳಿ ಗಲಾಟೆ ಮಾಡ್ತ ಮಾಮ. ಇವರು ನೆನ್ನೆ ಹಾಕ್ಬಾರ್ದಂಗೆ ಹೋಗಿ ಒಟ್ಟು ತೋಗುದು ಪೈಪು ಎಲ್ಲ ಜೋಡಿಸಿ ಬಂದವ್ರೆ. ತಿರ್ಗಾ ಯಾರನ ಇವತ್ತೆಲ್ಲ ಒಡಕ್ಕೆವ್ರಂತೆ ನೋಡಿ ಅಂತ ಇರ್ತಾರೆ. ಅಯ್ಯೋ, ತಿರ್ಗಾ ಪೈಪ್ ಹೊಡಕ್ಕೆವ್ರಿ. ಅಯ್ಯೋ, ಯಾರಂತೆ, ಯಾಕಂತೆ, ಯಾಕೆ ಒಡಕಿರೋದು? ಯಾಕ ಯಾರೋ ಏನೋ ಯಾಕೆ ಹೊಡಾಕ್ತಾರ ಏನೋ. ಹ್ಞೂ, ಮಾಡ್ಕೊಂಡು ತಿಂತಾರಲ್ಲ ಅಂಬ ಒಟ್ಟೂರಿಗೆ ಮಾಡ್ತಾರೆ.
ಅದಕ್ಕೆ ಇವತ್ತು ರಾತ್ರಿಗೆ ಹೋಗಿ ಕಾತ್ಕೊಂಡು ಕೂತ್ಕೊಂಬಂದು ಕಾಣಲ್ಲ, ತೀರಾ ಒಂದು 500 ರೂಪಾಯಿ ಕೊಡ್ತೀನಿ ಖರ್ಚಿಗೆ. ಹ್ಞೂ, ರಾತ್ರಿಗೆ ಹೋಗೋಣ ಅಲ್ಲಿಗೆ.
ರಾತ್ರಿ ಹೊತ್ನಾಗೆ ಇಲ್ಲಿ ಬೇರೆ ಮಂತಾಗ ಯಾರೂ ಇರಲ್ಲ. ಹೆಂಗೆ ಮಾಡೋಣ ಇಲ್ಲಿ ಮಂತಾಗೆ ಇವಳು ಜಾನಕಿ ಬೇರೆ ಒಬ್ಬಳೇ ಇರ್ತಾಳಲ್ಲ.
ಈಗ ಬೀಗ ಹಾಕ್ಕೊಂಬಂದು ನಮ್ಮಂತಕ್ಕೆ ಮನೆ ಕೇಳ್ರಿ. ಹ್ಞೂ, ಅಲ್ಲಿಂದನೇ ಎದ್ದೋಗ್ರಿ. ಜಾನಕಿ ನಮ್ಮನೆಗೆ ಮನೆ ಕೆಮ್ತಾಳೆ. ಹ್ಞೂ, ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಮ್ಮನೆಗೆ ಮನೆ ಕೆಮ್ತಾಳೆ. ನಾನು ಹಂಗೆ ಅಂದ್ಕೊಂಡೆ, ನಮ್ಮನೆಗೆ ಮನೆ ಕೆಮ್ಲವಳು, ನೀವಿಬ್ಬರು ಹೋಗ್ರಿ. ಹ್ಞೂ, ಯಾಕಂದ್ರೆ ಅಯ್ಯಪ್ಪನ ಒಬ್ಬನೇ ಕಳ್ಸಕ್ಕೆ ನನಗೆ ಭಯವಾಗುತ್ತೆ, ನೀನು ಒಬ್ಬನೇ ಹೋಗೋಕ್ಕೂ ನನಗೆ ಭಯ ಆಗುತ್ತೆ. ಇಬ್ಬರು ಹೋಗ್ರಿ ಅಂತ ನಾನು. ಹ್ಞೂ, ಜೊತೆ ಆಗ್ಬಿಟ್ಟು ಇಬ್ಬರು ಹೋಗ್ರಿ. ಅದು ಯಾರು ಮಕ್ಳು ಬರ್ತಾರೆ ಮಾಡೋದು ಅದನ್ನು ಸರಿಯಾಗಿ ಕಂಡುಹಿಡಿಬೇಕು ನೋಡಿ. ಆವಾಗ ಹೂವಿನ ಚೆನ್ನಾಗಿ ಲಾಭ ಬಂತಲ್ಲ ನಮಗೆ, ಅದಕ್ಕೆ ಹಿಂಗೆ ಮಾಡ್ತಾರೆ. ಹ್ಞೂ, ಹಿಂಗೆ ಮಾಡೋ ಅಂಥ ಜನ ಜಾಸ್ತಿ. ಹ್ಞೂ, ಕುದಪ್ಲು ಜನ ಜಾಸ್ತಿ. ಯಾರಾನ ಸ್ವಲ್ಪ ಚೆನ್ನಾಗಿ ಆಗ್ತಾ ಇದ್ದಾರೆ ಅಂತಂದರೆ ಕೇಣಿ ಮಾಡೋ ಅಂಥ ಜನ ಜಾಸ್ತಿ.
ಹಾಗೆ ಮಾಡ್ತೀನಿ ಬಿಡು. ಹ್ಞೂ, ನನಗೆ ಅನ್ಸಿದ ಪ್ರಕಾರ ಏನಾನ ಈ ತಾರು ಏನೋ ಬೋಳ ಏನಾನ ಮಾಡ್ತಾ ಇದ್ದಾಳೋ.
ಟಾರು ಮಾಡ್ತಾ ಇದ್ದಾಳೆ, ಟಾರು ಮಾಡ್ತಾ ಇದ್ದಾಳೆ, ಯಾರಿಗೆ ಗೊತ್ತಪ್ಪ. ಅವಳೇ ಮಾಡ್ತಿರ್ಬೇಕು. ಹ್ಞೂ, ನನಗೆ ಅವಳ ಮೇಲೆ ಅನುಮಾನ. ಹ್ಞೂ, ಅವಳೇ ಮಾಡ್ತಿರ್ಬೇಕೇನೋ ಕಣ. ಯಾಕ ಅದೃಷ್ಟಕ್ಕಯ್ಯ ಅವಳೇನೆ ಹಿಂಗೆ ಮಾಡ್ತಾ ಇದ್ದಾಳೇನಪ್ಪ ಅಲ್ಲೇ.
ಯಾರು ಮಾಡ್ತಾರೆ ಅಂತೇಳಿ ಹೇಳೋಕ್ಕಾಗುತ್ತಮ್ಮ ಜಾನಕಿ? ಹಾಂ, ಇಂಥವರೇ ಮಾಡ್ತಾಯಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ, ಅದು ಯಾರು ಅಂತೇಳಿ ಗೊತ್ತಾಗಲ್ಲ. ಹ್ಞೂ, ಅದಕ್ಕೇ ಇವಾಗ ನಾವು ಗೊತ್ತಿಲ್ದಲೇ ಹೇಳೋಕ್ಕಾಗಲ್ಲ. ನಾನು ಇವಾಗ ಹೋಗಿ ಕೇಳಿದರೆ ನಾನು ಯಾಕೆ ಮಾಡೋಣ ಅಂತ. ಈಗ ಅವರೋ ಯಾರೋ ಯಾರು ಗೊತ್ತಮ್ಮ. ನಮ್ಮಪ್ಪ ಹೇಳ್ತಿತ್ತು, ಅವನೇ ಎಲ್ಲ ಮಾಡ್ಯವನೇ ನಮ್ಮ ಹೊಲ್ದಾಗ್ಲನು, ಅವ್ನ ಹೊಲ್ದಾಗೆ ಹೊಡಿತೈತೆ ಅಂದಮೇಲೆ ಅವನೇನೆ ಟೀರಪ್ಪ ಏನಾನ ಮಾಡ್ಯವನೇ ಅಂತ ನಮ್ಮಪ್ಪಯ್ಯ ಅಂತು. ಬಸಪ್ಪಯ್ಯ. ಅದಕ್ಕೆ ನಾನೇನಂದೆ, ಇಲ್ಲ ಕಣಪ್ಪ, ಅವ್ನು ಮಾಡೋಕ್ಕಿಲ್ಲ ಸಾಮಾನ್ಯ, ಅವ್ನ ಹೊಲ್ದಾಗ ಅವ್ನಿಗೆ ಯಾಕೆ ಹಂಗೆ ಮಾಡ್ತಾನೆ, ಬೇರೆ ತಗಾದ್ರೆ ಅವ್ನು ಮಾಡೋಣ, ಹಂಗೆ ಮಾಡಿಲ್ಲ ಅವನು. ಅವತ್ತು ಅಲ್ಲೇ ನಾನು ಹೇಳಿದ್ದೆ, ಉಕ್ಕಿದ್ದೆ, ಬೈಕೊಂಡಿದ್ದೆ, ಅದಕ್ಕೆ ಅವ್ನು ಹಂಗೆ ಮಾಡಲ್ಲ ಅಂತ ನಾನು ಹಂಗೆ ಅಂದ್ಕೊಂಡು ನಾನು ಅವನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೆ ನೆನ್ನೆ ಸಹ. ಅದಕ್ಕೆ ನನಗೇನೋ ಅನ್ಸಿದ ಪ್ರಕಾರ ಅವ್ನು ಮಾಡಲ್ಲ ಅಂತ ನಾನು ನೋಡೋಣದಿಲ್ಲ, ಅಲ್ಲಿ ಯಾರು ಬರ್ತೀರಿ, ಯಾರು ಏನು ಎತ್ತ ಅಂತೇಳಿ ತಿಳ್ಕೊಂಬನ, ತಿಳ್ಕೊಂಡು ಮಾತಾಡೋಣ. ಸುಮ್ಮನೆ ತಿಳ್ಕೊಂಬದಲ್ಲೇ ನಿಂಗೆ ನಾವು ಮಾತಾಡಿದ್ರೆ ನಮ್ಮ ತಪ್ಪಾಗುತ್ತೆ. ಯಾರಾನ ಬೈಯಾರೂ, ಏ ನೀನೇನು ನೋಡಿದ್ಯಾನ ಮಾಡಿದ್ಯಾನ, ಹಾಂ ಸುಮ್ಮನೆ ಸುಮ್ಮನೆ ಅವ್ರ ಬಗ್ಗೆ ಯಾಕಲ್ಲ ಹಂಗೆ ಮಾತಾಡ್ತೀಯ, ಹಾಂ ಅವ್ರು ಹಂಗೆ ಮಾಡಿಲ್ಲ, ಹಿಂಗೆ ಹಿಂಗೆ ಅವ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ಬೇಡ, ಅವ್ರು ಹಂಗೆ ಮಾಡೋ ಅಂತಾರಲ್ಲ, ಹಿಂಗೆ ಹಿಂಗೆ ಅಂತಾರೆ, ಅದಕ್ಕಾಗಿ.
ಸರಿ ಆಯ್ತು ಹೇಳು. ಹ್ಞೂ, ಹಂಗೆ ಮಾಡಿದ್ರೆ ಆಯ್ತು. ಸುಮ್ಮನೆ ಇವಾಗ ಹೋಗ್ಬಿಟ್ಟು ಹಂಗೆ ಮಾಡಿದ್ರೆ ಆಯ್ತು ಹೇಳು. ಹ್ಞೂ, ಹೋಗಿ ಎಲ್ಲನ ಕಾತ್ಕೊಂಡು ಕೂತ್ಕೊಂಡು ಅದೇ ನನ್ನ ಮಕ್ಳು ಬರ್ತಾರೆ ಯಾರು ಏನು ಅಂತೇಳಿ ಕಂಡು ಹಿಡಿಯೋಣ, ಕಂಡು ಹಿಡ್ದು ಮಾತಾಡೋಣ. ಹ್ಞೂ, ಸುಮ್ಮನಿರು. ಇವಾಗ ಜಾನಕಿಗೆ ನಿಮ್ಮ ಮನೆ ಮನಿಕೆ ಅಂತ ಹೇಳ್ತೀನಿ, ನಾವು ಅಲ್ಲೇ ಮನಿಕೆಡೆ ಎದ್ದೋಗಕ್ಕಾಗುತ್ತೆ. ಹ್ಞೂ, ಬರ್ರಿ ಉಣ್ ಬರ್ರಿ. ಹ್ಞೂ, ಅವ್ರ ಕಳ್ಸಾರು ಮಾಡಿ.
ಬೇಡಪ್ಪ, ಉಂಡ್ರಿ. ಹ್ಞೂ, ಹೆಂಗ ಗಂಡಗೆ ಹೆಂಡ್ತಿ, ಹೆಂಡ್ತಿ ಗಂಡ, ಹೆಂಗ ನೆಮ್ಮದಿ ಮಾಡ್ಕೊಂಡು ಹೋಗ್ತೀರಿ. ನಿಮ್ಮದೇ ನೆಮ್ಮದಿ ಜೀವನ ಇವತ್ತು. ನಿಮ್ಮಂಥ ನೆಮ್ಮದಿ ಯಾವುದೂ ಇಲ್ಲ. ಹ್ಞೂ, ಯಾವ ಒಡವೆ, ಆಸ್ತಿ, ದುಡ್ಡು ಯಾ ತಗೊಂಡು ಏನು ಮಾಡ್ತೀಯ? ನಿಮ್ಮಂಥ ಗಂಡ ಹೆಂಡ್ತಿ ನೆಮ್ಮದಿಯಾಗ ನೋಡು, ನೀವು ಹೆಂಗೆ ಕೂಲಿ ಮಾಡ್ಕೊಂಡ್ರು ನೆಮ್ಮದಿ ಮಾಡ್ಕೊಂಡು ತಿಂತೀರಿ, ಇದೇ ಮುಖ್ಯ. ಹ್ಞೂ, ಹೆಣ್ಮಕ್ಳಿಗೆ. ಹ್ಞೂ, ಜನಕಿ ನೋಡು, ಎಂಥ ಚೆನ್ನಾಗಿ ಅಡುಗೆ ಮಾಡಿ ಮುದ್ದೆ ಮಾಡಿ ನಿನ್ಗೆ ಹೆಂಗೆ ಉಂಬಕ್ಕೆ ಇಕ್ತಾನೆ. ಇಂಥ ಗಂಡನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದಿ. ಹ್ಞೂ, ನಮ್ಮ ಚಂಜ ಒಳ್ಳೇದು, ನಮ್ಮ ಚಂಜಪ್ಪ. ಹ್ಞೂ, ನನಗೆ ಅಡುಗೆ ಮಾಡಿ ಕೊಟ್ಟಿ. ಹ್ಞೂ, ಚೆನ್ನಾಗಿ ಮಾಡೋದು ಸಾರು ರುಚಿಯಾಗಿರುತ್ತೆ. ಹ್ಞೂ, ಎಂಥ ಚೆನ್ನಾಗಿರುತ್ತೆ ಅವರೆಕಾಳು ಸಾರು, ಅನ್ನ, ಮುದ್ದೆ ಎಲ್ಲನ ಬಂಗಾರಾಗಿರುತ್ತೆ.
ಹ್ಞೂ, ಮತ್ತೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕಂತವ್ರಿಗೆಲ್ಲ, ಆಡ್ಕೊಂಬರ್ಗೆಲ್ಲ ಸದ್ರ ಆಗಬಾರ್ದಲ್ಲ, ಅದಕ್ಕೆ ಚೆನ್ನಾಗಿರ್ಬೇಕು.
ನೋಡೋದ್ರಲ್ಲ ವೀಕ್ಷಕರೇ, ಪಾಪ ಇವರೇನೋ ಒಂದು ನಾಲ್ಕು ಕಾಸು ದುಡ್ಕಮನ ಅಂದರೆ ಇಂಥ ಜನಗಳು. ಹ್ಞೂ, ಊರಂದಮೇಲೆ ಈಗ ಇಂಥವು ಮಾಡೋ ಅಂಥ ಜನ ಇರ್ತಾರೆ. ಹ್ಞೂ, ಏನಾದರೂ ಸ್ವಲ್ಪ ಮಾಡಿ ಅವ್ರು ಮುಂದುವರಿತಾ ಇದ್ದಾರೆ ಅಂದರೆ ಕಾಲು ಎಳಿಯೋಕೆ ನೋಡ್ತಾರೆ ಪಾಪ. ಹ್ಞೂ, ಅವ್ರು ಹೆಂಗೋ ಗಂಡ ಹೆಂಡ್ತಿ ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಂಡು ತಿಂತಿದ್ರು ಅಂಥವ್ರಿಗೆ ಇಂಥದ್ದು ಏನು ಮಾಡೋದು? ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.